ಒಬ್ಬ ಹುಡುಗ ತನ್ನ ಬದುಕಲ್ಲಿ ಒಂದು ಹೆಣ್ಮಗಳು ಬಂದ ಮೇಲೆ ಏನೆಲ್ಲ ಬದಲಾವಣೆ ಆಗಬಹುದು, ಕೆಟ್ಟವನಾಗಿದ್ರೆ ಅವನು ಒಳ್ಳೆಯವನಾಗ್ತಾನ, ಅಥವಾ ಹುಡುಗಿ ಬಂದ ನಂತರದಲ್ಲಿ ಅವನ ಬದುಕಿನ ಜೊತೆ ಜೊತೆಗೆ ತನ್ನವರ ಬದುಕಿಗೆ ಅವನು ಯಾವ ರೀತಿಯಾಗಿ ಬೆಳಕಾಗ್ತಾನೆ ಅನ್ನೋದ್ರ ಬಗ್ಗೆ ಒಂದು ಸುಂದರವಾಗಿ ನಿರ್ಮಾಣ ಆಗಿರುವಂತಹ ಸಿನಿಮಾ ನಮ್ಮದು. ಅಷ್ಟೇ ಅಲ್ಲ, ಈ ಸಿನಿಮಾದಲ್ಲಿ ಎಮೋಷನ್ಸ್ ಇದೆ, ಡ್ರಾಮಾ ಇದೆ, ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ. ಎಲ್ಲ ಭಾವನೆಗಳನ್ನು ಜೊತೆಯಾಗಿ ನಿಮ್ಮ ಮುಂದೆ ತರ್ತಾ ಇರೋದೇ ನಮ್ಮ ಶಿವೇಶು ಪ್ರೊಡಕ್ಷನ್ನ ಮೊಟ್ಟ ಮೊದಲ ಸಿನಿಮಾ. ಹಾಗಾಗಿ ಸಿನಿಮಾದ ಬಗ್ಗೆ ಕುತೂಹಲ, ಕ್ಯೂರಿಯಾಸಿಟಿ ಎಲ್ಲವೂ ಕೂಡ ಜಾಸ್ತಿ ಆಗಿರೋ ಹೊತ್ತಲ್ಲಿ ನೇರವಾಗಿ ಸಿನಿಮಾದ ಹೆಸರು ನನ್ನ ನಾಲ್ಗೆ ತುದಿಲಿದೆ. ರಿವೀಲ್ ಮಾಡೋಕ್ಕೂ ಮುಂಚೆ, ನಾನು ಹೇಳೋದಕ್ಕೂ ಮೊದಲು ನೇರವಾಗಿ ಅದನ್ನು ಲಾಂಚ್ ಮಾಡುವಂತಹ ಸಮಯ. ಹಾಗಾಗಿ ಇದೀಗ ನಮ್ಮ ಟೈಟಲ್ ಹಾಗೂ ಟೀಸರನ್ನು ಲಾಂಚ್ ಮಾಡೋದಕ್ಕೆ ನಮ್ಮೊಂದಿಗೆ ಒಬ್ಬರು ಮುಖ್ಯ ಅತಿಥಿಗಳಿದ್ದಾರೆ. ಸಿನಿಮಾದ ಒಂದು ಭಾಗವಾಗಿದ್ರೂ ಕೂಡ ಇಡೀ ಕರ್ನಾಟಕದಲ್ಲಿಯೇ ನಮ್ಮ ಕನ್ನಡದ ಹೆಮ್ಮೆಯ ಬಹುಮುಖ ಪ್ರತಿಭೆಯವರು ಇವರು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಕಲಾವಿದರಾಗಿ, ಹಾಸ್ಯ ನಟರಾಗಿ ಎಲ್ರಿಗೂ ಕೂಡ ಚಿರಪರಿಚಿತರು. ಬಹಳಷ್ಟು ವರ್ಷಗಳಿಂದ ಮಿಮಿಕ್ರಿಯ ಮೂಲಕ ಎಲ್ಲ ಜನಮಾನಸದ ಪ್ರೀತಿಯನ್ನ ಗೆದ್ದಿರುವ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ, ನಿರ್ದೇಶಕರಾಗಿಯೂ ಕೂಡ ಇದೀಗ ನಮ್ಮ ಪ್ರೀತಿಗೆ ಪಾತ್ರರಾಗಿರುವಂತಹ ಮಿಮಿಕ್ರಿ ದಯಾನಂದ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಮೊದಲಾಗಿ ಆತ್ಮೀಯ ಸ್ವಾಗತ ಸರ್ ತಮಗೆ. ಇದೀಗ ನೀವು ಟೈಟಲ್ ಹಾಗೂ ಟೀಸರ್ ಲಾಂಚ್ ಅಂತ ಹೇಳಿದ್ರೆ, ತಂಡಕ್ಕೆ ವಿಶಸ್ಸನ್ನು ತಿಳಿಸಿದ್ರೆ ಲಾಂಚ್ ಆಗುತ್ತೆ. ಅದಾದ್ಮೇಲೆ ನಾವು ಮಾತಾಡ್ತೀವಿ ಸರ್.
ಓಕೆ, ಎಲ್ಲದಕ್ಕೂ ಒಂದು ಪ್ರಾರಂಭ ಬೇಕು. ಪ್ರಾರಂಭ ನಾವು ನಾವು ಮಾಡಿಕೊಂಡ್ರೆ ಆಗಲ್ಲ. ಕತ್ಲೆನಲ್ಲಿ ಊಟ ಮಾಡೋದಕ್ಕಾಗತ್ತೆ ಹೊರತು ಬದುಕೋಕ್ಕಾಗಲ್ಲ. ಏನೇ ವಿಷಯ ಹೇಳಬೇಕಾದ್ರೂ ಕತ್ತಲೆಗೆ ಒಂದು ಬೆಳಕು ಬೇಕು. ಆ ಬೆಳಕೆ ನಮ್ಮ ಮಾಧ್ಯಮ. ಆ ಮಾಧ್ಯಮದವ್ರು ಇಲ್ಲ ಅಂದರೆ ಯಾವುದ್ರ ಮೇಲೂ ಬೆಳಕಿರಲ್ಲ. ನಾವು ಏನೇ ಕತ್ಲೆಯಲ್ಲಿ ಮಾಡಿದ್ರೆ ಗೊತ್ತಾಗಲ್ಲ. ಅಂಥ ಮಾಧ್ಯಮದವ್ರಿಗೆ ವಿಶೇಷವಾದ ನಮಸ್ಕಾರವನ್ನು ತಿಳಿಸ್ತಾ ಇವತ್ತು ನಿಮ್ಮೆಲ್ಲರಿಗೂ, ಯಾಕಂದರೆ ನೀವಿಲ್ಲ ಅಂದರೆ ಏನೂ ಇಲ್ಲ. ಒಂದು ಸಂಭ್ರಮ ಎಲ್ಲೇ ನಡಿಬೇಕಾದ್ರೆ ಆ ಸಂಭ್ರಮ ಪುಟ್ಟದಾಗಿ ನಡೆಯೋ ಸಂಭ್ರಮನ ದೊಡ್ಡದಾಗಿ ಮಾಡೋಕ್ಕೆ ಸಾಧ್ಯ ಇರೋದು ಮಾಧ್ಯಮದಿಂದ ಮಾತ್ರ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಅವ್ರು ಎಂಥ ದೊಡ್ಡ ನಟ ಏನೇ ಮಾಡಿದ್ರೂ ಅದೆಲ್ಲ ಸರಿಯಾಗಿ ಜನಗಳಿಗೆ ರೀಚ್ ಆಗಬೇಕಾದ್ರೆ ಮಾಧ್ಯಮ. ಆ ಮಾಧ್ಯಮದ ಮುಂದೆ ಇವತ್ತು ಟೀಸರ್ ಅನ್ನು ಲಾಂಚ್ ಮಾಡೋಣ, ಆಮೇಲೆ ಮಾತಾಡೋಣ. ಈಗ ನಮ್ಮ ಸಿನಿಮಾದ ಹೆಸರು ಗೊತ್ತಲ್ಲ, ಹೇಳ್ತೀನಿ ನೋಡಿ ಇದರೊಳಗೆ. ಓಕೆ, ಸೊ ಈಗ ಟೀಸರ್ ಲಾಂಚ್ ಆಗುತ್ತೆ. Thank you.
Karunada Jana YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ರಿವೀಲ್ ಆಗಿದೆ. KHADEEMA ಚಿತ್ರತಂಡಕ್ಕೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. KHADEEMA ಹೆಸರಲ್ಲೇ ಕಳ್ಳತನ ಎದ್ದು ರಾರಾಜಿಸ್ತಾ ಇದೆ. ನಮ್ಮ ಕಳ್ಳ ಸೂರ್ಯ ಏನೆಲ್ಲ ಮಾಡ್ತಾನೆ, ಸೂರ್ಯನ ಬದುಕಲ್ಲಿ ನಮ್ಮ ಹೀರೋಯಿನ್ ಎಂಟ್ರಿ ಆದಾಗ ಏನೆಲ್ಲ ಆಗುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಖಂಡಿತವಾಗಿ ಸಿಗುತ್ತೆ. KHADEEMA ಈಗಾಗಲೇ ಚಿತ್ರೀಕರಣ ಸಂಪೂರ್ಣಗೊಂಡಿರುವಂತಹ ಸಿನಿಮಾ ಇದು. ಚಿತ್ರೀಕರಣ ಆಗಿದೆ, ಈಗ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿ ನಮ್ಮ ಸಿನಿಮಾ ಇದೆ. ಮೊದಲನೇದಾಗಿ ಸಿನಿಮಾದ ಬಗ್ಗೆ ತುಂಬ ಮಾತನಾಡೋದಿದೆ. ನೇರವಾಗಿ ನಮ್ಮ ಜೊತೆಗೊಬ್ಬರು ಮುಖ್ಯ ಅತಿಥಿಗಳಿದ್ದಾರೆ. ಈಗಷ್ಟೇ ಟೀಸರನ್ನು ನೋಡಿದ್ದಾರೆ, ಅವರ ಅಭಿಪ್ರಾಯವನ್ನು ಕೇಳುವಂತಹ ಸಮಯ. ಒಬ್ಬ ನಿರ್ಮಾಪಕರಾಗಿ ಇನ್ನೊಂದು ಸಿನಿಮಾದ ನಿರ್ಮಾಪಕರ ಜೊತೆಯಾಗಿ ನಿಂತಿದ್ದಾರೆ, ಇಡೀ ಚಿತ್ರತಂಡದ ಜೊತೆಯಾಗಿ ನಿಂತಿದ್ದಾರೆ ನಮ್ಮ ಕನ್ನಡದ ಹೆಮ್ಮೆಯ ನಿರ್ಮಾಪಕರು ಜಗದೀಶ್ ಸರ್. ದಯವಿಟ್ಟು ಬರಬೇಕು ಪ್ಲೀಸ್. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್. ಈಗಷ್ಟೇ ಖದೀಮದ ಟೀಸರನ್ನು ನೋಡಿದ್ರಿ, ಏನು ಹೇಳ್ತೀರಾ ನಮ್ಮ ಚಿತ್ರತಂಡಕ್ಕೆ?
ಎಲ್ರಿಗೂ ನಮಸ್ಕಾರ, ಮಾಧ್ಯಮದವ್ರಿಗೂ ನಮಸ್ಕಾರ. ಈಗ ತಾನೇ ಟೀಸರ್ ನೋಡಿದೆ. ಏನು KHADEEMA ಅನ್ನೋ ಟೈಟಲ್ಗೆ ತಕ್ಕಂಗೆ ಒಳ್ಳೆ ಹೀರೋನ ಹಾಕ್ಕೊಂಡಿದ್ದಾರೆ. ಅವ್ರ ಮುಂದೆ ಇಂಡಸ್ಟ್ರಿಯಲ್ಲಿ ಬೆಳೀತಾರ ಅಂತ ನನಗೆ ಈ ಟ್ರೈಲರ್ ನೋಡಿದಾಗ ನನಗೆ ಅನಿಸ್ತಾ ಇದೆ. ಹಾಗೆ ಹೀರೋಯಿನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂದ್ಕೊತೀನಿ, ಇದೇನು ಅಷ್ಟು ಗೊತ್ತಾಗಲಿಲ್ಲ. ಹಾಗೆ ಈ KHADEEMA ಟೀಮ್ಗೆ ಒಳ್ಳೇದಾಗಲಿ, ಬೇಗ ರಿಲೀಸ್ ಮಾಡಲಿ. ಚಿತ್ರ 50 ದಿನ ಮುನ್ನುಗ್ಗಿ 100 ದಿನ ಓಡಲಿ ಅಂತ ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
Thank you, thank you so much sir. ನಿಮ್ಮ ಶುಭ ಹಾರೈಕೆಗೆ ಧನ್ಯವಾದಗಳನ್ನು ಚಿತ್ರತಂಡದ ಪರವಾಗಿ ಸಲ್ಲಿಸ್ತಾ ಇದ್ವಿ. ಇದೀಗ ಪ್ರತಿ ಸಿನಿಮಾಗೂ ಶಕ್ತಿಯಾಗಿ ನಿಲ್ಲುವವರು ನಮ್ಮ ಸಿನಿಮಾದ ತಂತ್ರಜ್ಞರು. ಹಾಗಾಗಿ ಮೇನ್ ಟೆಕ್ನಿಷಿಯನ್ಸನ್ನು ಮಾತನಾಡಿಸುವಂತಹ ಸಮಯ. ಮೊದಲಿಗೆ ನಮ್ಮನ್ನು ದಯವಿಟ್ಟು ಜಾಯ್ನ್ ಆಗಬೇಕು. ನಮ್ಮ ಸಿನಿಮಾಗೆ ಸಂಗೀತದ ಮೂಲಕ ಮತ್ತಷ್ಟು ಜೀವವನ್ನು ತುಂಬಿರೋರು ಗಾಯಕ, ಸಂಗೀತ ನಿರ್ದೇಶಕ ಶಶಾಂಕ್ ಶೇಷಗಿರಿ ಅವರು. ಅವರ ಜೊತೆಗೆ ಅದ್ಭುತ ಕ್ಯಾಮ್ರಾ ಕೈ ಚಳಕವನ್ನು ತೋರಿಸಿರುವಂತಹ DOP Nagarjun ಅವರು ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಇನ್ನು ನಮ್ಮ ಎಡಿಟರ್ ಉಮೇಶ್ RB sir ದಯಮಾಡಿ ಬರಬೇಕು. ನಿಮ್ಮದೇ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಶಶಾಂಕ್ ಸರ್. ಸಂಗೀತ ನಿರ್ದೇಶಕರಾಗಿ KHADEEMA ನಿಮ್ಗೆಷ್ಟು ವಿಭಿನ್ನ?
ಇದು ಎಲ್ರಿಗೂ ನಮಸ್ಕಾರ. ಮಾಧ್ಯಮದ ಗುರು ಹಿರಿಯರಿಗೆ ಹಾಗೂ ಮಿತ್ರರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾನು ನಿಮ್ಮ ಶಶಾಂಕ್ ಶೇಷಗಿರಿ. ನಮ್ಮ ಸಿನಿಮಾ, ನನ್ನ ಸಿನಿಮಾ KHADEEMA, ನನ್ನ ಗೆಳೆಯನ ಸಿನಿಮಾ. ಒಂದು ಕುಟುಂಬದ ಥರನೇ ಇದು ಸಿನಿಮಾ ಶುರುವಾಯಿತು.
ಹೇಗೆ ಇಷ್ಟು ಬೇಗ ಮುಗೀತು ಅನ್ನೋದೇ ಆ್ಯಕ್ಚುಲಿ ಗೊತ್ತಿಲ್ಲ. ಅಷ್ಟು ಅದ್ಭುತವಾಗಿರುವಂತಹ ತಂಡ ಸಿಕ್ಕಿತ್ತು. ಒಳ್ಳೆ ನಿರ್ಮಾಪಕರು ನಮ್ಮ ಯಶಸ್ವಿನಿ ಮೇಡಮ್ ಹಾಗೂ ಶಿವ ಸರ್. ಎಲ್ಲರ ಜೊತೆ ಒಂದು ಸ್ಪೆಷಲ್ ಮೊಮೆಂಟ್ಸ್ ಕಳೆದಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಸಿನಿಮಾ ಅನ್ನೋದಕ್ಕಿಂತ ಒಂದು ಕುಟುಂಬನೇ ಆಗಿತ್ತು, ಹಾಗೇ ಇದೆ. ಇದಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಯಾಕೆಂದರೆ ಇದು ನನ್ನ ಮನದಾಳದ ಮಾತು, ನನ್ನ ಗೆಳೆಯರಿಗೆ, ಚಂದನ್ ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಸಿಗಬೇಕು. ಅವರು ಇದರ ಮೊದಲನೇ ಸಿನಿಮಾ ಇದು. KHADEEMA ನಿಮ್ಮ ಕೈಲಿದೆ, ನೀವು ದಯವಿಟ್ಟು ಜೋಪಾನವಾಗಿ ಎಲ್ಲರಿಗೂ ತಲುಪಿಸಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you so very much. Jai Shriram.
Sorry Nagarjun sir, ನಾನು ಅದೇ ಝೋನಲ್ಲಿದ್ದೇನೆ ನಾನು. ನಾಗಾರ್ಜುನ್ ಸರ್, ಈಗ DOP ಆಗಿ ನಮ್ಮ KHADEEMA ಸಿನಿಮಾದ ಬಗ್ಗೆ ದಯವಿಟ್ಟು ಮಾತನಾಡಬೇಕು.
ಎಲ್ಲ ಪತ್ರಿಕಾ ಮಿತ್ರರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನಮಸ್ಕಾರ. ಜೊತೆಯಲ್ಲಿ ನಮ್ಮ ಪ್ರೊಡ್ಯೂಸರ್ ಯಶಸ್ವಿನಿ ಮೇಡಮ್ಗೆ, ದಯಾನಂದ್ ಸರ್ ಮ್ಯೂಸಿಕ್ ಡೈರೆಕ್ಟ್ರಿಗೆ, ನಮ್ಮ ಹೀರೋ ಚಂದನ್ ಸರು, ಡೈರೆಕ್ಟ್ರು ಪ್ರದೀಪ್ ಸರ್, ಮತ್ತು ನನ್ನ ಜೊತೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಟೆಕ್ನಿಷಿಯನ್ಸ್ಗೆ, ಎಲ್ಲ ಆರ್ಟಿಸ್ಟ್ಗಳಿಗೂ ಕೂಡ ನಮಸ್ಕಾರ. ಅನಿಲ್ ಸರ್ಗೆ ಮುಖ್ಯವಾಗಿ. ಈಗಾಗಲೇ ಕುಟುಂಬದ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಕಂಟೆಂಟ್ ಬಗ್ಗೆ ನಿರ್ದೇಶಕರೇ ತಿಳಿಸ್ತಾರೆ ಅಂತ ಕಾಣುತ್ತೆ. ನಾನು ಅದು ತಿಳಿಸೋಕ್ಕೆ ಮುಂಚೆ ಬೇಡ ಅನ್ಸ್ಕೋತೀನಿ. ಆಮೇಲೆ ಚಂದನ್ ಸರು ಈಗಾಗಲೇ ಒಂದು 4-5 ಸಿನಿಮಾ ಆ್ಯಕ್ಟ್ ಮಾಡಿ ಅನುಭವ ಇರತಕ್ಕಂಥ ರೀತಿಯಲ್ಲಿ ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಆಮೇಲೆ ಇದು ಪಕ್ಕಾ ಮಾಸು, ಆ್ಯಕ್ಷನ್ನು, ಕಾಮಿಡಿ ಎಲ್ಲವೂ ಇರತಕ್ಕಂಥ ಒಂದು ಕಂಟೆಂಟ್ ಆಗಿರುತ್ತೆ. ಎಲ್ರಿಗೂ ಸಿನಿಮಾ ನೋಡಲಿಕ್ಕೆ ಯಾವುದೇ ರೀತಿ ಬೋರಿಂಗ್ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಅತ್ಯುತ್ತಮವಾದಂಥ ಮ್ಯೂಸಿಕ್ ಕೊಟ್ಟಿರೋದ್ರಿಂದ ಇನ್ನೂ ಇಂಟ್ರೆಸ್ಟಿಂಗಾಗಿ ನೋಡೋವಂಥದ್ದು ಒಂದು ಸಿನಿಮಾ ಆಗಿರುತ್ತೆ. ಆಮೇಲೆ ನಮ್ಮ ಕ್ಯಾಮ್ರಾ ವಿಷಯಕ್ಕೆ ಬಂತು ಅಂತಂದರೆ, ನಿರ್ಮಾಪಕರು ನಮ್ಗೆ ಏನು ಎಕ್ವಿಪ್ಮೆಂಟ್ಸ್ ಬೇಕೋ ಎಲ್ಲವನ್ನೂ ಕೊಡಿಸಿದ್ರು. ನಮ್ಮ ಕಂಟೆಂಟಿಗೆ ಏನು ಬೇಕೋ ಆ ಥರ ಎಕ್ವಿಪ್ಮೆಂಟ್ಸ್ ತೊಗೊಂಡು ಅದನ್ನೆಲ್ಲ ಬಳಸಿ ತುಂಬ ಚೆನ್ನಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ವಿ. ನೀವೆಲ್ಲರೂ ನೋಡಿ ಆಶೀರ್ವಾದ ಮಾಡಬೇಕು, ಸಿನಿಮಾ ಗೆಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.
Thank you, thank you so much sir. ಇಬ್ಬರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.